ನಮಸ್ತೆ, ಮಾಲಾ-ಅಯನ ಚಾನಲ್ಗೆ ಸ್ವಾಗತ. ಹದಿನೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಮ್ಮ ವಿಯೆಟ್ನಾಂ ಪ್ರವಾಸದ ಅಂಗವಾಗಿ ನಾವು ಹಾಲಾಂಗ್ ಬೇ ಎಂಬಲ್ಲಿರುವ ಬಂದರು ತಲುಪಿದೆವು. ಅಲ್ಲಿ ಒಬ್ಬರು ನಮ್ಮ ಟೂರಿಸ್ಟ್ ಗೈಡ್ ಬಂದು ನಮ್ಮನ್ನು ಒಂದು ಫೆರ್ರಿ ಹತ್ತಲು ಹೇಳಿದರು. ಫೆರ್ರಿ ಅಂದರೆ ದೋಣಿಗಿಂತ ದೊಡ್ಡದಿರುತ್ತೆ, ಹಡಗಿಗಿಂತ ಚಿಕ್ಕದಿರುತ್ತೆ. ಸುಮಾರು ಇಪ್ಪತ್ತು ಜನರು ಕೂತ್ಕೊಳ್ಬಹುದಾದಂತಹ ದೋಣಿ. ಇದರಲ್ಲಿ ನಾವು ಪ್ರಯಾಣಿಸುತ್ತಾ ಸುಮಾರು ಮುಕ್ಕಾಲು ಗಂಟೆ ಹಾಲಾಂಗ್ ಬೇನಲ್ಲಿ ಪ್ರಯಾಣಿಸುತ್ತಾ ಮುಂದೆ ಮುಂದೆ ಹೋದ್ವಿ. ಆ ದಿನ ನಾವು ಉಳ್ಕೊಳ್ಳಲಿರುವುದು velar of the seas ಎಂಬ ಹೆಸರಿನ ಹಡಗಿನಲ್ಲಿ ಆಗಿತ್ತು. ಈ ಹಾಲಾಂಗ್ ಬೇ ತುಂಬ ಚೆನ್ನಾಗಿದೆ. ಹಸಿರು ನೀಲಿ ಬಣ್ಣದ ತುಂಬ ಸ್ವಚ್ಛವಾದ ನೀರು, ಈ ಸುತ್ತಮುತ್ತ ಇರುವಂತಹ ಶಿಲಾಗುಚ್ಛಗಳು ಇದು ಕಣ್ಣಿಗೆ ಹಬ್ಬ ಅನಿಸ್ತಾ ಇತ್ತು. ನಾವು ಇದರಲ್ಲಿ ಪ್ರಯಾಣ ಮಾಡ್ತಾ ಮುಂದೆ ಹೋಗ್ತಾ ಇದ್ದಂಗೆ ಅಲ್ಲಲ್ಲಿ ಲಂಗರ್ ಹಾಕಿದ ವಿವಿಧ ಗಾತ್ರದ ಹಡಗುಗಳು ಕಾಣಿಸಿದ್ವು. ಈ ಕೆಲವು ಹಡಗುಗಳು ಚಲಿಸ್ತಾ ಇದ್ದವು, ಕೆಲವು ಲಂಗರ್ ಹಾಕಿ ತೇಲುವ ಹೋಟೆಲ್ಗಳಂತೆ ಕಾಣಿಸ್ತಿದ್ವು. ಸಮುದ್ರ ಶಾಂತವಾಗಿತ್ತು. ನಾವು ಸುಮಾರು ಪ್ರಯಾಣದ ನಂತರ velar of the seas ಹಡಗಿನ ಮುಂದೆ ಬಂದು ನಿಂತು ಬಂದೆವು. ಅದು ನಾವು ಉಳ್ಕೊಳ್ಳಲಿರೋ ಕ್ರೂಸ್ ಆಗಿತ್ತು. ಅಲ್ಲಿ ಒಳಗೆ ಬರ್ತಿದ್ದಂತೆ ಅಲ್ಲಿಯ ಸಿಬ್ಬಂದಿ ನಮಗೆ welcome drink ಕೊಟ್ಟು ಸ್ವಾಗತಿಸಿದರು ಹಾಗೂ ನಮಗೆ ರೂಮ್ಗಳ ಕೀ ಕೊಟ್ಟರು. ರೂಮು ವಿಶಾಲವಾಗಿ ಆಧುನಿಕ ಫೆಸಿಲಿಟೀಸ್ ಎಲ್ಲ ಹೊಂದಿದ್ದು ಅಚ್ಚುಕಟ್ಟಾಗಿತ್ತು. ಬಾಲ್ಕನಿಯಲ್ಲಿ ಚೇರ್ಗಳಿದ್ವಿ. ಅಲ್ಲಿ ಕುಳಿತರೆ ಆರಾಮವಾಗಿ ಸಮುದ್ರ ದರ್ಶನ ಆಗ್ತಾ ಇತ್ತು. ಸಮುದ್ರದಲ್ಲಿ ಅತ್ತಿತ್ತ ಹೋಗುವ, ಒಬ್ಬನೇ ಚಲಾಯಿಸುವ ಕಯಾಕ್, ಇಬ್ಬರು ಚಲಾಯಿಸುವ kayak, water scooter, speed boat, ನಾಲ್ಕು ಜನ ಕೂರಬಹುದಾದ ಪೆಡಲ್ ದೋಣಿ, ಹೀಗೆ ಸಮುದ್ರದಿಂದ ನೋಡ್ತಾ ಇದ್ದರೆ ಸಮಯ ಹೋಗೋದೇ ಗೊತ್ತಾಗ್ತಾ ಇರಲಿಲ್ಲ. ನಮಗೆ ಸಮುದ್ರ ಮಟ್ಟದಲ್ಲಿರುವ ಅಂತಸ್ತಿನಲ್ಲಿರುವ ಕೊಠಡಿಗಳನ್ನು ಕೊಟ್ಟಿದ್ದರು. ಆ ರೂಮಿನಲ್ಲಿ ಧ್ವನಿವರ್ಧಕ ವ್ಯವಸ್ಥೆ ಇತ್ತು. ಅದರ ಮೂಲಕ ಹಾಗಾಗಿ ನಮಗೆ ಮಾಹಿತಿ ಕೊಡ್ತಾಯಿದ್ರು. ಮಧ್ಯಾಹ್ನ ಹನ್ನೆರಡುವರೆ ಗಂಟೆಗೆ ಥರ್ಡ್ ಫ್ಲೋರಲ್ಲಿ ಊಟದ ವ್ಯವಸ್ಥೆ ಇದೆ, ಬನ್ನಿ ಎಂಬ ಮಾಹಿತಿ ಬಂತು. ನಾವು ಲಿಫ್ಟಿನಲ್ಲಿ ಮೂರನೇ ಮಹಡಿಗೆ ಹೋದ್ವಿ. ಅಲ್ಲಿ ವಿಶಾಲವಾದ ರೆಸ್ಟೋರೆಂಟ್ನಲ್ಲಿ ಹಲವಾರು ಸ್ವದೇಶೀಯ ವಿದೇಶಿಯ ಆಹಾರ ಪದಾರ್ಥಗಳನ್ನು ಬಹಳ ಅಚ್ಚುಕಟ್ಟಾಗಿ ಜೋಡಿಸಿಟ್ಟಿದ್ರು. ಸೀ ಫುಡ್ ತಿನ್ನುವವರಿಗಂತೂ ಬಹಳ ಅನುಕೂಲ ಐಟಮ್ಸ್ ಇತ್ತಂತ ಕೇಳ್ಪಟ್ವಿ. ಎಲ್ಲ ಶ್ರಿಂಪ್, ಸಾಲ್ಮನ್, ಜೆಲ್ಫಿಶ್, ಆಕ್ಟೋಪಸ್, ಸಿಗಡಿ ಏನೇನೋ ಇತ್ತಂತೆ. ನಾವೆಲ್ಲ ನೋಡಿದ್ವಿ ಅದನ್ನು ಹಾಗೂ ನಮಗೆ ಸೂಕ್ತ ಅನಿಸುವಂಥ ಕೆಲವು ಆಹಾರವನ್ನು ಸೇವಿಸಿದ್ವಿ. ಊಟ ಒಂಥರ ವೈವಿಧ್ಯತೆ ಇದ್ದ ಕಾರಣ ನಮಗೂ ಬೇಕಾದಷ್ಟು ಐಟಮ್ಸು ಸಿಕ್ತು. ಈ ಸಮುದ್ರದಲ್ಲಿ ನಾವು ಹೋಗಿದ್ದ ಟೈಮಲ್ಲಿ ಅಷ್ಟೇನು ತೆರೆಗಳೆಲ್ಲ ಇಲ್ಲದೆ ಶಾಂತವಾಗಿತ್ತು. ಒಳ್ಳೆ ಹಸಿರು ಬಣ್ಣದ ಎಮರಾಲ್ಡ್ ಗ್ರೀನ್ ಕಲರ್ನ ಸಮುದ್ರ ಬಹಳ ಸೊಗಸಾಗಿ ಕಾಣಿಸ್ತಿತ್ತು. ಈ ಭಾಗವನ್ನು ಗಲ್ಫ್ ಆಫ್ ಟೊಂಕಿನ್ ಅಂತ ಕರೆಯುತ್ತಾರಂತೆ. ಕೇವಲ ಒಂದು ವಾರದ ಹಿಂದೆ ಇಲ್ಲಿ ಬಿರುಗಾಳಿ ಎದ್ದು ಕೆಲವು ಹಡಗುಗಳು, ದೋಣಿಗಳು ದಿಕ್ಕಾಪಾಲಾಗಿ ಸ್ವಲ್ಪ ಮಟ್ಟಿಗೆ ಡ್ಯಾಮೇಜ್ ಆಗಿತ್ತು ಅಂತ ಕೇಳ್ಪಟ್ವಿ. ನಾವು ಹೋಗಿದ್ದ ಸಮಯ ಚೆನ್ನಾಗಿತ್ತು, ನಮ್ಮ ಅದೃಷ್ಟ. ಹಾಗೆ ಇಲ್ಲೆಲ್ಲ ಅಲ್ಲಲ್ಲಲ್ಲಿ ಸಮುದ್ರದಲ್ಲಿ ಎದ್ದು ಕಾಣುವಂತಹ ಶಿಲಾಪುಂಜಗಳು, ಚಿಕ್ಕ ಚಿಕ್ಕ ದೊಡ್ಡದಾದ ಸುಣ್ಣದ ಕಲ್ಲಿನ ಬೆಟ್ಟಗಳು, ಗುಹೆಗಳು ಇತ್ಯಾದಿ ಪ್ರಕೃತಿ ಸೌಂದರ್ಯ ಪುನರಾವರ್ತನೆ ಆಗ್ತಾ ಇತ್ತು. ಇಲ್ಲೂ ಹಸಿರು ಬಣ್ಣದ ಯೂನಿಫಾರ್ಮ್ ಥರ ಬಟ್ಟೆ ಉಟ್ಕೊಂಡಿರುವಂತಹ ಕಯಾಕ್ ದೋಣಿ ನಡೆಸುವವರು, ಹೀಗೆಲ್ಲ ಮಹಿಳೆಯರದ್ದೇ ಮೆಜಾರಿಟಿ ಅಂತ ಅನ್ನಿಸ್ತು. ಆಮೇಲೆ ಪುನಃ ಹಡಗಿನ ಮೇಲ್ಮಹಡಿಗೆ ಹೋದ್ವಿ. ಅಲ್ಲಿ ಸಂಜೆ ಸಮಯ ನಮಗೆ ಕಾಫಿ, ಟೀ ಹಾಗೆ ಚಟುವಟಿಕೆಗಳು, ಸ್ವಲ್ಪ ಕಲ್ಚರಲ್ ಪ್ರೋಗ್ರಾಮ್ ಥರ ಇತ್ತು. ಒಬ್ಬ cooking ಸಿಬ್ಬಂದಿ ಇರಬಹುದೇ ಏನೋ ಅಂತೂ ನಮಗೆ cooking ಶೋ ಇದೆ ಅಂತ ಹೇಳಿಕೊಂಡು ಒಂದು ಸರಳವಾಗಿ ಸ್ಯಾಲಡ್ಸ್ ಎಲ್ಲ ಮಾಡುವಂಥದ್ದು ಡೆಮಾನ್ಸ್ಟ್ರೇಷನ್ ಮಾಡಿದರು. ಹಾಗೆ ಅವರು ನಾವುಗಳು ಎಂಥ ರೈಸ್ ಶೀಟು, ಆಮೇಲೆ ತರಕಾರಿಗಳು ಅದು ಇದೆಲ್ಲ ಇತ್ತು. ಅದನ್ನೊಂದು ಬೇಸಿಕಲಿ ಒಂದು ಸ್ಯಾಂಡ್ವಿಚ್ ಥರದ ಒಂದು ಐಟಮ್ ಮಾಡ್ಕೊಳ್ಳೋಕ್ಕೆ ಒಂದು ಡೆಮಾನ್ಸ್ಟ್ರೇಷನ್ ತೋರಿಸಿದರು. ಎಲ್ಲ ಇಂಟ್ರೆಸ್ಟ್ ಇರೋರು ಅದರಲ್ಲಿ ಭಾಗವಹಿಸಿದರು. cooking ಶೋ ಅಂತ ಹೆಸರು. ಅದು ಬಹಳ ಸರಳವಾಗಿ ರೈಸ್ ಶೀಟಿನ ಮೇಲೆ ತರಕಾರಿಗಳನ್ನು ಇಟ್ಟು ಮಾಡಿದಂತಹ ಒಂದು ಆ್ಯಕ್ಟಿವಿಟೀಸ್. ಹಾಗೆ ಸಮುದ್ರವನ್ನು ನೋಡ್ತಾ ಇದ್ದಂತೆ, ಕತ್ತಲೆ ಆಗ್ತಿದ್ದಂತೆ ಅಲ್ಲಲ್ಲಿರೋ ಹಡಗುಗಳು ತೇಲುವ ನಗರಗಳಂತೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ವು. ರಾತ್ರಿಯ ಊಟವು ತುಂಬ ಚೆನ್ನಾಗಿತ್ತು. ಇದರಲ್ಲಿ ರಾತ್ರಿಗೆ ಮಧ್ಯಾಹ್ನದಂತೆ ಬಫೆ ಇರಲಿಲ್ಲ. ನಮ್ಮ ಪ್ರತಿ ಮೇಜಿನಲ್ಲೂ ನಮ್ಮ ಹೆಸರನ್ನು ಬರೆದಿಟ್ಟಿದ್ರು. ಅಲ್ಲಿ ನಮಗೆ ಮನ್ ನಾವು ಮೊದಲಾಗಿ ಸೂಚನೆ ಕೊಟ್ಟಾಗ ಸಸ್ಯಾಹಾರಿ ಅಥವಾ ಮಾಂಸಾಹಾರದ ಮೆನು, ಒಂದು ಲಿಮಿಟೆಡ್ ಬಫೆ ಥರ ಐಟಮ್ಸ್ ಇತ್ತು. ಚೆನ್ನಾಗಿತ್ತು. ಹೀಗೆ ಹಡಗಿನಲ್ಲಿ ಒಂದು ಸುಂದರವಾದ ಒಂದು ದಿನವನ್ನು ಕಳೆದ ಖುಷಿ ನಮಗೆ ಆಯಿತು. Thank you.